ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಇದೇ ತಿಂಗಳು 19ಕ್ಕೆ ಮಹಾನಗರ ಪಾಲಿಕೆಯ ಅವಧಿ ಮುಕ್ತಾಯವಾಗುತ್ತೆ. ಮುಂದೆ 5 ವರ್ಷಕ್ಕೆ ಮತ್ತೆ ಮಹಾನಗರ ಪಾಲಿಕೆ ಚುಕ್ಕಾಣಿ ಹಿಡಿಯಲು ಎಲ್ಲ ಪಕ್ಷದ ವರಿಷ್ಠರು ನಿಂತಿದ್ದಾರೆ. ಇಲ್ಲಿ 5 ವರ್ಷಗಳ ಅವಧಿಯಲ್ಲಿ ಎಷ್ಟು ವಾರ್ಡ್ಗಳಲ್ಲಿ ಎಷ್ಟೆಷ್ಟು ಕೆಲಸಗಳಾಗಿವೆ ಎಂಬುದನ್ನು ನಾವು ಗಮನ ಹರಿಸಬೇಕಾಗಿದೆ. ಈಗಾಗಲೇ ಮಹಾನಗರ ಪಾಲಿಕೆಯ BJ Ajay Kumar, ST Veeresh, Jayamma Gopinath, Vinayak Pailwan, ಈಗ ಹಾಲಿ ಕೆ ಚಮನ್ ಸಾಹೇಬರವರು ಮಹಾನಗರ ಪಾಲಿಕೆಯ ಚುಕ್ಕಾಣಿ ಹಿಡಿದು ಕಾರ್ಯವನ್ನು ನಡೆಸಿದ್ದಾರೆ. ಈ 5 ವರ್ಷಗಳ ಅವಧಿಯಲ್ಲಿ ಮತದಾರ ಕೊಟ್ಟಂತ ಮತಗಳಿಗೆ ಅಭ್ಯರ್ಥಿಗಳು ಸೂಕ್ತವಾದ ಒಂದು ನ್ಯಾಯ ಒದಗಿಸಿದ್ದಾರೆಯೇ, ಅಥವಾ ಆ ವಾರ್ಡಿನಲ್ಲಿ ಕೆಲಸಗಳು ಇನ್ನೂ ಬಾಕಿ ಇದೆಯೇ? ಎಷ್ಟೋ ವಾರ್ಡುಗಳಲ್ಲಿ ಕೆಲಸಗಳಾಗಿವೆ, ಇನ್ನೂ ಎಷ್ಟೋ ವಾರ್ಡುಗಳಲ್ಲಿ ಕೆಲಸಗಳು ಆಗಿಲ್ಲ. ಈಗ MP Prabha Mallikarjun ಕಾಂಗ್ರೆಸ್ನವರಾಗಿದ್ದಾರೆ. ಜಿಲ್ಲಾ ಮಂತ್ರಿ SS Mallikarjun ಕಾಂಗ್ರೆಸ್ನವರಾಗಿದ್ದಾರೆ. ದಕ್ಷಿಣದಲ್ಲಿ ಶಾಮನೂರು ಶಿವಶಂಕರಪ್ಪನವರು ಕಾಂಗ್ರೆಸ್ನವರಾಗಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಈ ಮಹಾನಗರ ಪಾಲಿಕೆಯ ಮುಂದಿನ ಚುನಾವಣೆಯನ್ನು ಕಾಂಗ್ರೆಸ್ ಒಂದು ಬೀಳುತ್ತಾ ಅನ್ನೋದನ್ನು ಕಾದ್ ನೋಡೋಣ. ಯಾಕೆಂದ್ರೆ 45 ವಾರ್ಡ್ಗಳಲ್ಲಿ ಎಷ್ಟು ಕೆಲಸ ಆಗಿವೆ, ಯಾವ್ಯಾವ ಪಕ್ಷಗಳು ಅಭ್ಯರ್ಥಿಗಳನ್ನ ನಿಲ್ಲಿಸ್ತಾ ಇದ್ದಾರೆ ನೋಡ್ರಿ. ಕಾಂಗ್ರೆಸ್, BJP, JDS, SDPI, Aam Aadmi, MIM, BSP, ಇನ್ನು ಸಾಕಷ್ಟು ಪಕ್ಷದ ಅಭ್ಯರ್ಥಿಗಳು ಈ ಒಂದು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಭಾಗವಹಿಸಲು ಸ್ವತಂತ್ರ ಅಭ್ಯರ್ಥಿಗಳು ನೂರಾರು ಜನರು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಒಂದು ಪ್ರಬಲ ಅಭ್ಯರ್ಥಿ ಎಂದು ತಾವು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ಬಿಡ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ, 1ನೇ ವಾರ್ಡಿಂದ 45 ವಾರ್ಡ್ವರೆಗೂ ಎಲ್ಲ ಹೊಸ ಮುಖಗಳು ನಾನೇ ಪ್ರಬಲ ಆಕಾಂಕ್ಷಿ ಎಂದು ತಮ್ಮ ಪೋಸ್ಟರ್ ಅನ್ನು ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುತ್ತಿದ್ದಾರೆ. ಈ ಎಲ್ಲ ಅಭ್ಯರ್ಥಿಗಳು ಒಂದೊಂದು ಪಕ್ಷದಿಂದ ನೂರಾರು ಅಭ್ಯರ್ಥಿಗಳು ಬಂದರೆ ವರಿಷ್ಠರಿಗೆ ಯಾವ ಅಭ್ಯರ್ಥಿಯನ್ನು ನಾವು ಘೋಷಣೆ ಮಾಡಬೇಕೆಂಬುದು ತಲೆನೋವು ಸಹ ಆಗ್ಬೋದು. ಈ ನಿಟ್ಟಿನಲ್ಲಿ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಯಾವ ಪಕ್ಷ ಕೆಲಸ ಮಾಡಿದೆ, ಯಾವ ಪಕ್ಷದ ಅಭ್ಯರ್ಥಿ ಕೆಲಸ ಮಾಡಿದ್ದಾನೆ ವಾರ್ಡಲ್ಲಿ, ರಾಷ್ಟ್ರೀಯ ಪಕ್ಷದ ಒಂದು ಟಿಕೆಟ್ ಸಿಗುತ್ತೆ ಎಂಬುದನ್ನು ನಾವು ಸಹ ಕಾದ್ ನೋಡಬೇಕಾಗಿದೆ. ಆ ಕೆಲಸ ಎಷ್ಟು ಮಟ್ಟಿಗೆ ಆಗಿದೆ ಎಂದು ನಮ್ಮ ತಂಡ ಅಲ್ಲೇ ಪ್ರತಿಯೊಂದು ವಾರ್ಡ್ಗೂ ವಿಸಿಟ್ ಕೊಟ್ಟು ಆ ವಾರ್ಡಿನಲ್ಲಿ ಕೆಲಸಗಳು ಎಷ್ಟಾಗಿವೆ, 5 ವರ್ಷದಿಂದ ಹೇಗಿತ್ತು, ಈಗ 5 ವರ್ಷದಲ್ಲಿ ಏನ್ ಕೆಲಸ ಆಗಿದೆ, ಇನ್ನು ಎಷ್ಟು ಕೆಲಸಗಳು ಬಾಕಿ ಇದೆ ಎಂಬುದನ್ನು SMART NEWS KANNADA ತಂಡ ನಿಮ್ಮ ವಾರ್ಡಿಗೆ ಭೇಟಿ ಕೊಟ್ಟಾಗ ಆಗಿರುವ ಕೆಲಸ, ಆಗಬೇಕಾಗಿರುವ ಕೆಲಸ ಎರಡೂ ಹಂಚಿಕೊಳ್ಳಿ, ಅದನ್ನು ಬಿತ್ತರಿಸಲಾಗುವುದು, ನಿರೀಕ್ಷಿಸಿ.